ಶ್ರೀ ಗುರುಭ್ಯೋ ನಮಃ. ಆತ್ಮೀಯ ShreeBasaveshwara jyotishya YouTube ಚಾನಲ್ನ ನನ್ನ ಪ್ರೀತಿಯ ವೀಕ್ಷಕರಿಗೆ ಆರ್ಥಿಕ ಸುಸ್ವಾಗತ. ಪ್ರೀತಿಯ ವೀಕ್ಷಕರೇ, ಸಿಂಹರಾಶಿಯ ಫೆಬ್ರವರಿ ತಿಂಗಳ ಮಾಸ ಭವಿಷ್ಯವನ್ನು ನಾವು ನೋಡ್ತಾ ಇದ್ದೀವಿ. ಸಿಂಹರಾಶಿಯವರಿಗೆ ಫೆಬ್ರವರಿ ತಿಂಗಳಲ್ಲಿ ತನ್ನ ರಾಶಾಧಿಪತಿಯಾಗಿರ್ತಕ್ಕಂಥವನಿಂದ ಏನು ಲಾಭ ಇದೆ, ಏನು ನಷ್ಟ ಇದೆ, ಗುರುವಿನಿಂದ ಏನು ಲಾಭ ಇದೆ, ಶನಿಯಿಂದ ಏನು ಲಾಭ ಇದೆ, ಅಥವಾ ಶುಕ್ರನಿಂದ ಏನು ಲಾಭ ಇದೆ, ಅಥವಾ ಕುಜನಿಂದ ಏನು ಲಾಭ ಇದೆ ಅನ್ನುವಂಥದ್ದು ಮೊದಲನೇದಾಗಿ ತಿಳಿದುಕೊಂಡು ಬರೋಣ. ನೋಡಿ, ರಾಶಾಧಿಪತಿಯಾಗಿರ್ತಕ್ಕಂತಹ ಸಿಂಹ ರಾಶಾಧಿಪತಿಯಾಗಿರ್ತಕ್ಕಂತಹ ರವಿ ತನ್ನ ಶತ್ರುವಿನ ಮನೆಯಲ್ಲಿ ಹೋಗಿ ಕೂತ್ಕೊಂಡಿದ್ದಾನೆ. ಅಂದರೆ ಕುಂಭರಾಶಿಗೆ ಪ್ರವೇಶವನ್ನು ಮಾಡ್ತಾ ಇದ್ದಾರೆ ಹನ್ನೊಂದನೇ ತಾರೀಕು. ಅಲ್ಲಿ ಏನಾಗುತ್ತೆ ಅಂತಂದರೆ, ಗ್ರಹಗಳ ಪರಿವರ್ತನೆ ಆದ ತಕ್ಷಣ ಆಟೋಮೆಟಿಕ್ ಆಗಿ ಫಲಗಳನ್ನು ಕಡಿಮೆ ಆಗ್ತದೆ ಅಂತ. ತನ್ನ ಶತ್ರುವಿನ ಮನೆಯಲ್ಲಿ ಏನಾದರೂ ನಿಮಗೆ ಈಗ ನಿಮ್ಗೆ ಆಗದೇ ಇರುವಂಥವರ ಮನೆಗೆ ಹೋಗಿ ನೀವು ಕೂತ್ಕೊಂಡಾಗ ನಿಮಗೊಂಥರ ಸಮಾಧಾನ ಇರಲ್ಲ. ಏನಪ್ಪ ಮೊದಲು ಇಲ್ಲಿಂದ ಯಾವಾಗ ಹೋಗ್ಬೇಕು ನಾವು ಅನ್ನುವಂಥದ್ದು ನಿಮ್ಮ ಮನಸ್ಸಿಗೆ ಹೇಗಾಗುತ್ತೋ ಹಾಗೆ ರವಿನೂ ಕೂಡ ಶನಿಯ ಮನೆಯಲ್ಲಿ ಇದ್ದಾಗ ಅದೇ ರೀತಿಯಾಗಿ ಸಿಂಹ ರಾಶಿಯವರಿಗೆ ತೊಂದರೆಗಳು ಎದುರಾಗ್ತವೆ ಅಂತ. ಯಾವ ರೀತಿ ನೋಡಿ, ಚತುರ್ಥಾಧಿಪತಿ ಮತ್ತು ಭಾಗ್ಯಾಧಿಪತಿಯಾಗಿರ್ತಕ್ಕಂತಹ ಕುಜ ಲಾಭದಲ್ಲಿದ್ದಾನೆ, ಅದರಿಂದ ಲಾಭ ಇದೆ. ಕುಜನು ಭೂಮಿಗೆ ಕಾರಕನಾಗಿದ್ದಾನೆ, ಭೂಮಿಯಿಂದ ಲಾಭ ಇದೆ. ಅಥವಾ ಸೈಟ್ ತಗೊಂಡ್ರೆ ಸೈಟಿನಿಂದ ಲಾಭ ಇದೆ, ಅಥವಾ ವಾಹನ ತಗೊಂಡ್ರೆ ವಾಹನದಿಂದಲೂ ಕೂಡ ಲಾಭ ಇದೆ, ಅಥವಾ ಯಾವುದೋ ಒಂದು ಮನೆಯನ್ನು ಪ್ರಾರಂಭ ಮಾಡಬೇಕು ಅಂದರೂ ಕೂಡ ಅದಕ್ಕೂ ಕೂಡ ಒಳ್ಳೆಯ ಸಮಯ ಮಾಡಿಕೊಳ್ಳಬಹುದು. ಹಾಗೆ ಚತುರ್ಥದಲ್ಲಿ ಒಂದು ವಿಶೇಷ ಲಾಭ ಏನು? ಮಾತೃವಾತ್ಸಲ್ಯ ಚೆನ್ನಾಗಿರುತ್ತೆ. ಮಾತೃವಾತ್ಸಲ್ಯ ಅಂತಂದರೆ ತನ್ನ ತಾಯಿಯಿಂದ ನಿಮ್ಗೆ ಏನಾದರೂ ಸಿಗಬೇಕಾಗಿರ್ತಕ್ಕಂಥ ವಸ್ತುಗಳಾಗಿರಬಹುದು, ಅಥವಾ ತಾಯಿಯ ಪ್ರೀತಿಗಿಂತ ದೊಡ್ಡದು ಇನ್ಯಾವುದೂ ಇಲ್ಲ ಜಗತ್ತಿನಲ್ಲಿ.
ಅದೇ ನಿಮಗೆ ಸಿಗಬಹುದು. ಅಥವಾ ತಾಯಿಯಿಂದ ನೀವು ಏನಾದರೂ ಒಂದು ಸ್ವಲ್ಪ ಸಣ್ಣ ಪುಟ್ಟ ವಿಚಾರದಲ್ಲಿ ಏನಾದರೂ ವೈಮನಸ್ಸಾಗಿದ್ದರೆ ಅದು ಈ ತಿಂಗಳಲ್ಲಿ ಸರಿ ಹೋಗುತ್ತೆ. ತಾಯಿಯ ಮಾತೃವಿನ ವಾತ್ಸಲ್ಯ ನಿಮಗೆ ಸಿಗುವಂಥ ಸಾಧ್ಯತೆಯಲ್ಲಿ ಅತಿ ಹೆಚ್ಚಿನದಾಗಿ ಸೂಚಿಸ್ತಾ ಇದೆ. ಹಾಗೆ ಮಾನಸಿಕವಾಗಿಯೂ ಕೂಡ ಹೌದು, ನೀವೇನಾದರೂ ಮಾನಸಿಕವಾಗಿ ನೊಂದುಕೊಂಡಿದ್ರೆ ಮಾನಸಿಕವಾಗಿ ನಿಮಗೆ ನೆಮ್ಮದಿ ಸಿಗುತ್ತೆ, ಭಯಪಡುವಂಥ ಅವಶ್ಯಕತೆ ಇಲ್ಲ. ಹಾಗೆ ದೈಹಿಕವಾಗಿ ದೇಹದಲ್ಲಿ ಏನಾದರೂ ಆರೋಗ್ಯ ಸಮಸ್ಯೆಗಳಿದ್ರೆ, ದೇಹದಲ್ಲಿ ಏನಾದರೂ ಆರೋಗ್ಯದ ತೊಂದರೆಗಳಿದ್ರೆ ಆ ಆರೋಗ್ಯದ ನಿವಾರಣೆ ಆಗುತ್ತೆ ಅನ್ನುವಂಥದ್ದು. ಹಾಗೆ ಆರ್ಥಿಕವಾಗಿಯೂ ಆರ್ಥಿಕವಾಗಿ ನೀವೇನಾದರೂ ಸಮಸ್ಯೆಗೆ ಒಳಗಾಗಿದ್ದರೆ ಆ ಆರ್ಥಿಕ ಸಮಸ್ಯೆಗಳನ್ನು ನಿವಾರಣೆ ಆಗುತ್ತೆ ಅನ್ನುವಂಥದ್ದು ಈ ತಿಂಗಳು. ಹಾಗೆ ಭಾಗ್ಯಸ್ಥಾನದಲ್ಲಿ ಉತ್ತಮ ಯೋಗ ಭೋಗ ಭಾಗ್ಯಗಳನ್ನು ಕೂಡ ನೀವು ಅನುಭವಿಸ್ತೀರಾ ಅನ್ನುವಂಥದ್ದು. ಹಾಗೆ ಉದ್ಯೋಗದಲ್ಲಿ ಕೈಗಾರಿಕಾ ಉದ್ಯಮದಲ್ಲಾಗಿರಬಹುದು ಅಥವಾ ವಾಣಿಜ್ಯ ಉದ್ಯಮದಲ್ಲಾಗಿರಬಹುದು, ವಿಶೇಷವಾಗಿ ಧನಲಾಭಗಳನ್ನು ಗಳಿಸ್ತೀರಾ ಅನ್ನುವಂಥದ್ದು. ಅಥವಾ ದವಸ ಧಾನ್ಯಗಳಿಂದಲೂ ಕೂಡ ವಿಶೇಷ ಲಾಭವನ್ನು ಸಿಗುತ್ತೆ ಈ ತಿಂಗಳು ಅಂತ. ಹಾಗೆ ಸಪ್ತಮದಲ್ಲಿ ಶನಿ ಮತ್ತು ರವಿ ಬುಧ ಇದ್ದಾರೆ. ನಾನು ಆವಾಗಲೇ ಹೇಳಿದ ಹಾಗೆ ಸಪ್ತಮದಲ್ಲಿ ರವಿ ಇದ್ದಾಗ ಅಷ್ಟೊಂದು ಶುಭ ಫಲಗಳನ್ನು ಕೊಡುವುದಿಲ್ಲ ಅಂತ. ಹಾಗೆ ಮೂರು ಆರು ಹನ್ನೊಂದರಲ್ಲಿದ್ದರೆ ರವಿ ವಿಶೇಷ ಅಧಿಕಾರ ಪ್ರಾಪ್ತಿಯನ್ನು ಉಂಟು ಮಾಡ್ತಾನೆ ಅನ್ನುವಂಥದ್ದು. ಇಲ್ಲಿ ನಿಮಗೆ ಏಳನೇ ಸ್ಥಾನದಲ್ಲಿದ್ದಾನೆ. ಏಳನೇ ಸ್ಥಾನದಲ್ಲಿದ್ದಾಗ ಅಧಿಕಾರದಲ್ಲಿದ್ದರೂ ಕೂಡ ಅಧಿಕಾರವನ್ನು ಕಳೆದುಕೊಳ್ತೀರಾ. ರಾಜಕೀಯ ವಲಯದಲ್ಲಾಗಿರಬಹುದು ಅಥವಾ ಸಾಮಾಜಿಕ ವಲಯದಲ್ಲಾಗಿರಬಹುದು ಅಥವಾ ಆರ್ಥಿಕ ವಲಯದಲ್ಲಾಗಿರಬಹುದು. ಅಂತಹ ಸಂದರ್ಭದಲ್ಲಿ ಈ ಇಂತಹ ಸಂದರ್ಭದಲ್ಲಿ ನೀವು ತೊಂದರೆಗಳನ್ನು ಅನುಭವಿಸ್ತೀರಾ ಅನ್ನುವಂಥದ್ದು. ಹಾಗೆ ನಾನಾ ರೀತಿಯಾಗಿ ಕೂಡ ಯೋಗ ಭೋಗ ಭಾಗ್ಯಗಳನ್ನು ಕೂಡ ಸ್ವಲ್ಪ ತೊಂದರೆಗಳನ್ನು ಅನುಭವಿಸ್ತಾ ಇರ್ತೀರಾ ಅನ್ನುವಂಥದ್ದು. ಏಕೆಂದರೆ ಇಲ್ಲಿ ಭಾಗ್ಯಾಧಿಪತಿ ಕೂಡ ಉತ್ತಮ ಸ್ಥಾನ, ಯೋಗ ಭೋಗ ಭಾಗ್ಯಗಳನ್ನು ಕೂಡ ಕೊಡ್ತಾನೆ, ಭಯಪಡುವಂಥ ಅವಶ್ಯಕತೆ ಇಲ್ಲ. ಸೂರ್ಯದೇವನ ಪ್ರಾರ್ಥನೆ ಮಾಡ್ಕೊಳ್ಳಿ. ಹಾಗೆ ಸಾಧ್ಯವಾದರೆ ಅಂಗವಿಕಲರಿಗೆ ವಿಶೇಷವಾಗಿ ಅನ್ನದಾನವನ್ನು ಮಾಡಿ. ಖಂಡಿತವಾಗಲೂ ಕೂಡ ನಿಮಗೆ ಎಷ್ಟು ಸಾಮರ್ಥ್ಯ ಇದೆಯೋ ಕೂಡ ಅಷ್ಟು ಸಾಮರ್ಥ್ಯದ ಅಡಿಯಲ್ಲಿ ನೀವು ದಾನ ಧರ್ಮಗಳನ್ನು ಮಾಡಿ, ಖಂಡಿತವಾಗಲೂ ಕೂಡ ಒಳ್ಳೆಯದಾಗುತ್ತೆ ಅನ್ನುವಂಥದ್ದು. ತಮ್ಮೆಲ್ಲರಿಗೂ ಕೂಡ ShreeBasaveshwara jyotishya ಯೂಟ್ಯೂಬ್ ಚಾನಲ್ಗೆ ತಾವು ಹೇಗೆ ನಿರಂತರವಾಗಿ ಸಹಕರಿಸ್ತಾ ಇದ್ದೀರೋ ಹಾಗೆ ನಿರಂತರವಾಗಿಯೂ ಕೂಡ ನಮ್ಮ ShreeBasaveshwara jyotishya YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಜೊತೆಗೆ ಬೆಲ್ ಐಕಾನ್ ಒತ್ತುವುದಂತೂ ಕೂಡ ಮರಿಬೇಡಿ ಅಂತ ಹೇಳುತ್ತಾ ನನ್ನ ನಮಸ್ಕಾರಗಳು.